ಸಿಂಚನ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದಲ್ಲಿ ನಾನು ಚಟುವಟಿಕೆ ಹಾಳೆ ಹದಿಮೂರಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮರುಸಿಂಚನದಲ್ಲಿ ಸಮಾಜ ಮತ್ತು ವಿಜ್ಞಾನ ಎರಡೂ ವಿಷಯಗಳಲ್ಲಿ ಉತ್ತರಗಳು ಬರ್ತಾ ಇದ್ದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ಕೊಟ್ಟಿದ್ದೀನಿ, ದಯಮಾಡಿ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಮೊದಲಿಗೆ ಚಟುವಟಿಕೆ ಹಾಳೆ ಹದಿಮೂರಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳು. ದಿನನಿತ್ಯದ ಜೀವನದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪಾತ್ರ ಅಂತ ಇದೆ. ಚಟುವಟಿಕೆ ಒಂದರಲ್ಲಿ ಕೆಳಗೆ ಗದ್ಯಭಾಗ ಕೊಟ್ಟಿದ್ದಾರೆ. ಅದನ್ನು ಓದಿಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬೇಕು. ರಾಮು ಚಿಕ್ಕವನಿದ್ದಾಗ ಅಂತಕ್ಕಂಥ ಒಂದು ಘಟನೆಯನ್ನು ಸುಮಾರು ಒಂದು ಮೂರು ಪ್ಯಾರಾಗ್ರಾಫಲ್ಲಿ ಕೊಟ್ಟಿದ್ದಾರೆ. ಅವರೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಮೇಲಿನ ಗದ್ಯಭಾಗವನ್ನು ಓದಿದಾಗ ರಾಮುವಿನ ನಿತ್ಯದ ಜೀವನದಲ್ಲಿ ಅನೇಕ ಸಂಸ್ಥೆಗಳು ತಮ್ಮ ಪಾತ್ರ ವಹಿಸಿದವೆ ಎಂದು ಮನಗಾಂತೀರಿ. ಹಾಗಾದರೆ ಆ ಸಂಸ್ಥೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ ಒಟ್ಟು ಎಂಟು ಸಂಸ್ಥೆಗಳು ಬರ್ತದೆ. ಶಾಲೆ, ಬ್ಯಾಂಕುಗಳು, ಅಗ್ನಿಶಾಮಕ ಕೇಂದ್ರ, ಸರ್ಕಾರಿ ಆಸ್ಪತ್ರೆ, ಪೊಲೀಸ್ ಠಾಣೆ, ನ್ಯಾಯಾಲಯಗಳು, ಸಹಕಾರ ಸಂಘಗಳು, ಜೊತೆ ಜೊತೆಗೆ ಅನಾಥಾಶ್ರಮಗಳು ಅಂತಕ್ಕಂಥದ್ದು ಉತ್ತರ. ಇನ್ನು ಮುಂದೆ ಹೋಗೋಣ. ಚಟುವಟಿಕೆ ಎರಡರಲ್ಲಿ ಇದೇ ರೀತಿ ದಿನನಿತ್ಯದ ಜೀವನದಲ್ಲಿ ಪಾತ್ರವಹಿಸುವ ವಿವಿಧ ಸಂಸ್ಥೆಗಳು ಅವುಗಳ ಪ್ರಮುಖ ಕಾರ್ಯಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಸೊ ಫಸ್ಟ್ ಶಾಲೆ ಶಿಕ್ಷಣದ ಸಾರ್ವತ್ರೀಕರಣ ಕೊಡ್ತದೆ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡ್ತದೆ. ಸರ್ಕಾರ ಜಾರಿ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಶಾಲೆಯವರು ಅನುಷ್ಠಾನವನ್ನು ಮಾಡ್ತಾರೆ. ಇಲ್ಲಿ ಎರಡನೇದಕ್ಕೆ ಹೋಗೋಣ, ಬ್ಯಾಂಕ್ಗಳು. ಸೊ ಬ್ಯಾಂಕ್ನಲ್ಲಿ ಏನು ಮಾಡ್ತಾರೆ? ಗ್ರಾಹಕರು ಹಣದ ಉಳಿತಾಯವನ್ನು ಮಾಡ್ತಾರೆ, ಹಣದ ಭದ್ರತೆಯನ್ನು ಬ್ಯಾಂಕ್ಗಳನ್ನು ಕೊಡ್ತದೆ, ಭದ್ರತಾ ಕಪಾಟುಗಳನ್ನು ಕೊಡ್ತದೆ. ಸೊ ಜೊತೆಗೆ ಈ ಗ್ರಾಹಕರಿಗೆ ಅವಶ್ಯಕತೆ ಇದ್ದಾಗ ಬ್ಯಾಂಕ್ಗಳು ಸಾಲವನ್ನು ಸಹಿತ ಕೊಡ್ತವೆ ಅನ್ನೋದನ್ನು ಬರಿಬೇಕಿತ್ತು. ಇನ್ನು ಅಗ್ನಿಶಾಮಕ ಕೇಂದ್ರಗಳಂದಾಗ ಸೊ ನೈಸರ್ಗಿಕವಾಗಿ ಕೆಲವೊಂದಿಷ್ಟು ವಿಕೋಪಗಳಾಗ್ತವೆ, ಚಂಡಮಾರುತ, ಸುನಾಮಿ ಆಗಿರ್ಬೋದು, ಭೂಕಂಪ, ಓಕೆನಾ, ಅತಿವೃಷ್ಟಿ, ಅನಾವೃಷ್ಟಿ. ಈ ಸಂದರ್ಭದಲ್ಲಿ ಏನು ಮಾಡ್ತದಪ್ಪ ಅಂದ್ರೆ ಈ ಅಗ್ನಿಶಾಮಕ ಸಂಸ್ಥೆಯವರು ಸಹಾಯವನ್ನು ಮಾಡಿ ಜೀವಹಾನಿ ಮತ್ತು ಆಸ್ತಿ ಹಾನಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಇನ್ನು ಸರ್ಕಾರಿ ಆಸ್ಪತ್ರೆಗಳು. ಸೊ ಸರ್ಕಾರಿ ಆಸ್ಪತ್ರೆಗಳಂತೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆಗಳನ್ನ ಜಾರಿ ಮಾಡ್ತವ, ಹೊಸ ರೋಗಗಳನ್ನು ಬರದಂತೆ ತಡೆಗಟ್ತವ, ರೋಗಗಳ ಬಗ್ಗೆ ಜಾಗೃತಿಯನ್ನು ಮಾಡ್ತದ, ಲಸಿಕಾಕರಣಗಳನ್ನು ಮಾಡ್ತದ, ಮನುಷ್ಯನ ಆರೋಗ್ಯ ವಿಶೇಷವಾಗಿ ತಾಯಿ ಮತ್ತು ಮಗುವಿನ ಆರೈಕೆಯನ್ನು ನೋಡ್ತಕ್ಕಂಥ ಕೆಲಸಗಳ ಸಹಿತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಡ್ತಾನೆ ಇದ್ದಾರೆ. ಇನ್ನು ಮುಂದೆ ಬರೋದು ಪೊಲೀಸ್ ಠಾಣೆ. ಸೊ ವಿಶೇಷವಾಗಿ ಪೊಲೀಸ್ ಠಾಣೆಯವರು ಕಾನೂನು ಮತ್ತು ಸುವ್ಯವಸ್ಥೆಗಳನ್ನು ಪಾಲನೆ ಮಾಡ್ತಾರೆ. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಅಪರಾಧ ಚಟುವಟಿಕೆಗಳನ್ನು ನಡೆಯದಂತೆ, ಆಮೇಲೆ ಅಪರಾಧಿಗಳ ಮನೋಭಾವಗಳನ್ನು ಬದಲಾಯಿಸೋದು, ಅಪರಾಧಗಳನ್ನು ಹತ್ತಿಕ್ತಕ್ಕಂಥ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಜನರಿಗೆ ಜೀವ ರಕ್ಷಣೆಗಳನ್ನು, ಆಸ್ತಿ ರಕ್ಷಣೆಗಳನ್ನು ಮಾಡ್ತಕ್ಕಂಥ ಕೆಲಸ ಸಹಿತ ಪೊಲೀಸ್ ಠಾಣೆಯವರು ಮಾಡ್ತಾರೆ. ಇನ್ನು ನ್ಯಾಯಾಲಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಆಸ್ತಿ ಆಗಿರ್ಬೋದು, ಆಮೇಲೆ ಹಣ ಆಗಿರ್ಬೋದು, ಜೀವ ಮಾ ಜೀವಕ್ಕೆ ಸಂಬಂಧಪಟ್ಟಂಥ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನ್ಯಾಯಾಲಯದವರು ವಿಚಾರಣೆ ಮಾಡ್ತಾರೆ, ಸಮರ್ಪಕವಾಗಿರ್ತಕ್ಕಂಥ ನ್ಯಾಯವನ್ನು ಕೊಡ್ತಾರೆ.
ಸಹಕಾರ ಸಂಘಗಳು ಬರ್ತವೆ. ಇವಂತೂ ಕೂಡ ನಮ್ಮ ರೈತರಿಗೆ ತುಂಬಾನೇ ವರವಾಗಿದ್ದಾವೆ. ಸೊ ಇವು ಕಡಿಮೆ ದರದಲ್ಲಿ ಏನು ಮಾಡ್ತಾವಪ್ಪ ಅಂದರೆ ಕೃಷಿಗಾಗಿ ಸಾಲಗಳನ್ನು ಕೊಡ್ತವೆ, ಸಹಾಯಧನವನ್ನು ಕೊಡ್ತವೆ. ಸಹಕಾರ ಸಂಘಗಳಿಗಿರ್ತಕ್ಕಂಥ ಸರ್ಕಾರದವರೇ ಅನುಷ್ಠಾನ ಮಾಡ್ತಕ್ಕಂಥ ಯೋಜನೆಗಳನ್ನು ಜಾರಿ ಮಾಡ್ತವೆ. ಇನ್ನು ಅನಾಥಾಶ್ರಮಗಳಲ್ಲಿ ಯಾರೂ ಸಹಿತ ತಂದೆ ತಾಯಿ ಮತ್ತು ಅವರ ಒಂದು ಸಂಬಂಧಿಕರು ಇರದೇ ಇದ್ದ ಪಕ್ಷದಲ್ಲಿ ಈ ನಿರ್ಗತಿಕರಿಗೆ ಆಹಾರ, ಊಟ, ವಸತಿಗಳನ್ನು ಕೊಡ್ತಕ್ಕಂಥ ಕೆಲಸ ಅನಾಥಾಶ್ರಮಗಳು ಮಾಡ್ತವೆ ಅಂತ ಬರೆದ್ರೆ ಈ ಚಟುವಟಿಕೆ ಹಾಳೆ ಉತ್ತರ ಮುಗೀತು. ಚಟುವಟಿಕೆ ಹಾಳೆ ಹದಿನಾಲ್ಕಕ್ಕೆ ಹೋಗೋಣ. ಹದಿನಾಲ್ಕದಲ್ಲಿರ್ತಕ್ಕಂಥದ್ದು ಮುಖ್ಯವಾಗಿ ಅಕ್ಷಾಂಶಗಳು ಮತ್ತು ರೇಖಾಂಶಗಳು. ಕೆಳಗೆ ಕೊಟ್ಟಿರ್ತಕ್ಕಂಥವುಗಳನ್ನು ಓದಿ ಬಿಟ್ಟ ಸ್ಥಳಗಳನ್ನು ತುಂಬಲಿಕ್ಕೆ ಹೇಳಿದರು. ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರೋ ಕಾಲ್ಪನಿಕ ರೇಖೆಗೆ ಅಕ್ಷಾಂಶ ಅಂತೀವಿ. ಸಮಭಾಜಕ ವೃತ್ತದ ಮಹಾವೃತ್ತ ಸೊನ್ನೆ ಡಿಗ್ರಿ ಆಗಿರ್ತದೆ. ಮತ್ತು ಈ ಉತ್ತರದಲ್ಲಿರ್ತಕ್ಕಂಥ ಆಮೇಲೆ ತೊಂಬತ್ತು ಡಿಗ್ರಿ, ದಕ್ಷಿಣದಲ್ಲಿ ತೊಂಬತ್ತು ಡಿಗ್ರಿ ಅಕ್ಷಾಂಶಗಳು ಸೇರಿ ನೂರ ಎಂಬತ್ತು ಆಗ್ತವೆ. ಈ ಸಮಭಾಜಕ ವೃತ್ತದಲ್ಲಿ ಉತ್ತರ ಗೋಳದಲ್ಲಿ ತೊಂಬತ್ತು ಡಿಗ್ರಿ ಮತ್ತು ದಕ್ಷಿಣ ಗೋಳದಲ್ಲಿ ತೊಂಬತ್ತು ಡಿಗ್ರಿ ರಚಿಸ್ತಾರೆ. ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕಿರುವ ಭೂಮಿಯ ಮೇಲಿನ ಅಂತರ ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಆಗಿದೆ. ಚಟುವಟಿಕೆ ಎರಡಕ್ಕೆ ಹೋಗೋಣ. ಕೆಳಗೆ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನೋಡಬೇಕು. ಚಿತ್ರದ ಮೇಲಿನ ಅಕ್ಷಾಂಶಗಳನ್ನು ಗುರುತಿಸಬೇಕು. ಪ್ರಮುಖ ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಕೊಟ್ಟಿದ್ದಾರೆ. ಆಲ್ರೆಡಿ ಅದನ್ನು ಗುರುತಿಸಿದ್ದೀವಿ, ಚೆನ್ನಾಗಿ ಅದನ್ನು ನೋಡ್ಕೊಡ್ರಿ. ಸೊನ್ನೆ ಡಿಗ್ರಿ ಅಕ್ಷಾಂಶ ಬರ್ತದೆ. ಇಪ್ಪತ್ತ್ಮೂರುವರೆ ಉತ್ತರ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇಪ್ಪತ್ತ್ಮೂರುವರೆ ದಕ್ಷಿಣ ಮಕರ ಸಂಕ್ರಾಂತಿ ವೃತ್ತ, ಅರವತ್ತಾರೂವರೆ ಉತ್ತರ ಆರ್ಕಟಿಕ್ ವೃತ್ತ, ಅರವತ್ತಾರೂವರೆ ದಕ್ಷಿಣ ಆರ್ಕಟಿಕ್ ವೃತ್ತ, ತೊಂಬತ್ತು ಡಿಗ್ರಿ ಉತ್ತರ ಧ್ರುವ, ತೊಂಬತ್ತು ಡಿಗ್ರಿ ದಕ್ಷಿಣ ಧ್ರುವ ಅಂತ ಬರ್ತದೆ. ಇದನ್ನು ತಾವು ಸ್ವಲ್ಪ ನೋಡಿಕೊಂಡ್ರೆ ಸೊ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಇನ್ನು ಮತ್ತೆ ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಸೊ ದಕ್ಷಿಣ ಉತ್ತರದಿಂದ ದಕ್ಷಿಣಕ್ಕೆ ಎಳೆಯಬಹುದಾದ ಕಾಲ್ಪನಿಕ ರೇಖೆ ರೇಖಾಂಶ. ಒಟ್ಟು ರೇಖಾಂಶಗಳು ಮುನ್ನೂರ ಅರವತ್ತು ಡಿಗ್ರಿ, ಒಟ್ಟು ಅಕ್ಷಾಂಶಗಳು ನೂರ ಎಂಬತ್ತು ಪ್ಲಸ್ ಒಂದು. ಇನ್ನು ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕಿರುವ ವೇಳೆಯ ವ್ಯತ್ಯಾಸ ನಾಲ್ಕು ನಿಮಿಷ. ನಾವು ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸಿದಾಗ ವೇಳೆ ಹೆಚ್ಚಾಗ್ತಾ ಹೋಗ್ತದೆ. ನಾವು ಪೂರ್ವದಿಂದ ಪಶ್ಚಿಮದ ಕಡೆಗೆ ಚಲಿಸಿದಾಗ ವೇಳೆ ಕಡಿಮೆ ಆಗ್ತಾ ಹೋಗ್ತದೆ. ಮುಂದೆ ಪೂರ್ವ ಗೋಳಾರ್ಧ ಮತ್ತು ಪಶ್ಚಿಮಾರ್ಧ ಗೋಳಾರ್ಧಗಳನ್ನು ಬೇರೆ ಬೇರೆ ಬಣ್ಣಗಳಿಂದ ತುಂಬಬೇಕು. ಆಲ್ರೆಡಿ ಇಲ್ಲಿ ತುಂಬಿದ್ದಾರೆ. ಸೊ ಈ ಕಡೆ ಭಾಗ ಬರ್ತಕ್ಕಂಥದ್ದು ಪೂರ್ವ ಗೋಳಾರ್ಧ, ಈ ಕಡೆ ಬರ್ತಕ್ಕಂಥದ್ದು ಪಶ್ಚಿಮಾರ್ಧ ಗೋಳಾರ್ಧ ಅಂತ ಬರ್ತದೆ. ಸೊ ಇದೇ ತನ್ನಾಗಿರ್ತಕ್ಕಂಥ ನೀವುಗಳು ಬರಿಬೇಕು. ಮಧ್ಯದಲ್ಲಿ ಬರ್ತಕ್ಕಂಥದ್ದು ಏನಿರ್ತದಪ್ಪ ಅಂದ್ರೆ ಸೊನ್ನೆ ಡಿಗ್ರಿ ರೇಖಾಂಶ. ಚಟುವಟಿಕೆ ಐದು, ಇವುಗಳ ಎರಡು ವ್ಯತ್ಯಾಸಗಳು ಬರಿಬೇಕು, ಅಕ್ಷಾಂಶ ಮತ್ತು ರೇಖಾಂಶ. ಅಕ್ಷಾಂಶ ಅಂದರೆ ಭೂಮಿಯ ಮೇಲ್ಮೈಯನ್ನು ಉತ್ತರದಿಂದ ದಕ್ಷಿಣಕ್ಕೆ ಛೇದಿಸುವ ಕಾಲ್ಪನಿಕ ರೇಖೆಗಳು, ಒಟ್ಟು ನೂರ ಎಂಬತ್ತೊಂದು ಅಕ್ಷಾಂಶಗಳು. ಬಟ್ ಭೂಮಿಯ ಮೇಲ್ಮೈಯನ್ನು ಪಶ್ಚಿಮದಿಂದ ಪೂರ್ವಕ್ಕೆ ಛೇದಿಸುವ ಕಾಲ್ಪನಿಕ ರೇಖೆಗಳು ರೇಖಾಂಶ, ಒಟ್ಟು ಮುನ್ನೂರ ಅರವತ್ತು ರೇಖಾಂಶಗಳು ಇದಾವೆ. ಇನ್ನು ವಾತಾವರಣದ ಉಷ್ಣತೆ, ದಿನ ರಾತ್ರಿಯ ಅವಧಿಗಳನ್ನು ನಿರ್ಧರಿಸಲಿಕ್ಕೆ ಅಕ್ಷಾಂಶ ಬಳಸಿದರೆ, ಸಮಯದ ವೀಕ್ಷಣೆ, ಸ್ಥಳದ ಪೂರ್ವ ಮತ್ತು ಪಶ್ಚಿಮ ಸ್ಥಿತಿಗತಿಗಳನ್ನು ನಿರ್ಧರಿಸಲಿಕ್ಕೆ ರೇಖಾಂಶಗಳನ್ನು ಬಳಸ್ತಾರೆ ಅಂತಕ್ಕಂಥ ಉತ್ತರಗಳನ್ನು ಬರೀಬೇಕಿತ್ತು. ಇಷ್ಟು ಎಸ್, ನಾನೇನು ಮಾಡಿದ್ದೀನಿ ಈ ವಿಡಿಯೋದಲ್ಲಿ ಚಟುವಟಿಕೆ ಹಾಳೆ ಹದಿಮೂರು ಮತ್ತು ಹದಿನಾಲ್ಕಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿರ್ತಕ್ಕಂಥ ಉತ್ತರಗಳನ್ನು ಹಾಕಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಎಸ್ ಉತ್ತ ಕಲಿಕಾ ಹಾಳೆಗಳ ನಿಮ್ಮ ಉತ್ತರಗಳೊಂದಿಗೆ ಭೇಟಿಯಾಗ್ತೀನಿ. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ನನ್ನದೇ ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಅವುಗಳನ್ನು ನೋಡಲಿಕ್ಕೆ ಮಾತ್ರ ಮರೆಯದಿರಿ.